ನಮ್ಮ ಮ್ಯಾನೇಜರು ಉಮೇಶ್ ಅಂತ. ಬಟ್ ಇವರು ಒಂದು ಅವಾಗ ಇನ್ಫೋಸಿಸ್ ಕಂಪ್ನಿ ಕೆಲಸ ಮಾಡ್ತಿದ್ದವರು. ತಿಂಗಳಿಗೆಲ್ಲ 40-50 ತೌಸಂಡ್ ಸಂಬಳ ತಗೊಂಥ ವ್ಯಕ್ತಿ. ಯಾವುದು?
IBM ಆಮೇಲೆ Shell India.
ಒಂದು ನಿಮಿಷ, ಸ್ವಲ್ಪ ಸ್ಟ್ಯಾಂಡ್ ಮಾಡಿ.
ಹೇಳಿ ಸರ್, ಹೇಳಿ ಸರ್, ಸ್ವಲ್ಪ ಹೇಳಿ.
IBL,
IBM sir,
IBM.
IBM Shell ಇಂಡಿಯಾದಲ್ಲಿ ಅಲ್ಲಿ ಏನಾಗಿದ್ರಿ?
IBM Shell India. HR.
HR ಆಗಿದ್ರಾ?
ಹಾಂ, HR ಆಗಿದ್ದವರು.
ಮತ್ತೆ ಯಾಕೆ ಸರ್?
ಯಾಕೆ?
HR ಇದು ಕಾಂಪ್ಲೈನ್ಸ್ ಅಂತ.
ಇವರಿಗೆ ನಿಮಗೆ ವಯಸ್ಸು ಎಷ್ಟೀಗ?
52 sir.
52. ಒಂದ್ಸಲ ಬಿಚ್ಚಿ ತೋರಿಸ್ಬಿಡಿ.
ಓಪನ್ ಆಗಿ ಸರ್ಜರಿ ಆಗಿದೆ.
ಓಪನ್ ಹಾರ್ಟ್ ಸರ್ಜರಿ, ಈ ಮಧ್ಯೆ ಇರೋ ಮೂಳೆನೇ ಕಟ್ ಮಾಡಿ ತೆಗೆದು ಆಪರೇಷನ್ ಮಾಡಿರುವಂಥದ್ದು,
ಅವ್ರು ನೋಡೋಕ್ಕೆ ಚೆನ್ನಾಗಿದ್ದಾರೆ.
ಯಾಕೆ, ಏನಾಗಿತ್ತು?
ಇಲ್ಲಿಂದ ಇಲ್ಲಿ ತನಕ.
ಅದು 10 ಇಯರ್ಸ್ ಬ್ಯಾಕ್ ಆಗಿದೆ.
ಏನ್ ಸರ್?
ಇವರ ಸ್ವಂತ
ಸೊ ಅದಾದ್ಮೇಲೆ ಕೆಲಸದಿಂದ ತೆಗೆದ್ಬಿಟ್ರಾ?
ಇಲ್ಲ, ನಾನು ಮಾಡ್ತಾ ಇದ್ದೆ, ಬಟ್
ಹಾಂ
ಇವ್ರು ಹಿಂಗಿರ್ತಾರೆ, ವಾರದಲ್ಲಿ 3 ದಿನ ಮಲ್ಕೊಂಡ್ರೆ ಎದ್ದೇಳಲ್ಲ 2 ದಿನ.
ನನಗೆ ಆವಾಗ
ಹಾಂ ಹಾಂ ಹಾಂ.
ಪೈನಿಗೆ
ಇವತ್ತವರೆಗೂ ನಮ್ಮ ಆಶ್ರಮಕ್ಕೆ ಬಂದು ಎಷ್ಟು, ಒಂದು 4 ವರ್ಷ ಆಯಿತಾ?
2 ವರ್ಷ ಆಯ್ತು ಸರ್. 2 ವರ್ಷ
ಒಂದು 2 ಇಯರ್ಸಲ್ಲಿ ಮಧ್ಯಾಹ್ನ ಊಟ ಯಾವತ್ತೂ ಮಾಡಿಲ್ಲ ಅವರು. ಬೆಳಿಗ್ಗೆ ತಿಂದರೆ ಅದು ಇಲ್ಲಿಂದ ಇಲ್ಲಿಗೆ ಬರೋಷ್ಟರಲ್ಲಿ ಸಾಯಂಕಾಲ ತನಕ ಟೈಮ್ ಹಿಡಿಯುತ್ತೆ, ಸಡನ್ನಾಗಿ ಹೋಗಲ್ಲ. ಅದು ಮಧ್ಯಾಹ್ನದ ಊಟ ಮಾಡಲ್ಲ. ಬಟ್ ಹೆವಿ ಟ್ಯಾಲೆಂಟೆಡ್. ನಮ್ಮದು ಆಶ್ರಮ ಎಲ್ಲ ಏನೇ ಇದ್ರೂ, ಏನೇ ವ್ಯವಹಾರ ಏನೇ ಇದ್ರೂ ಎಲ್ಲ ಇವರೇ ನೋಡ್ಕೊಳೋದು, ಯಾವುದೇ ಒಂದಾಗಲಿ. ಹೈಲಿ ಟ್ಯಾಲೆಂಟೆಡ್. ಸ್ವಂತ ಕೇಳಿ ಕೇಳಿ ಹೆಂಡತಿ ಎಲ್ಲ ಇದ್ದಾರೆ,
ಫ್ಯಾಮಿಲಿಯವ್ರು ಯಾರಾದ್ರೂ ಇದ್ದಾರಾ ಸರ್?
ಇದ್ದಾರೆ, ಇದ್ದಾರೆ.
ನೀವು ಯಾಕಂದ್ರೆ ಆಶ್ರಮಕ್ಕೆ ಬರಕ್ ರೀಸನ್ ಏನು?
ಹೆಂಡ್ತಿನೂ ಮಕ್ಕಳು ಅಷ್ಟೇ.
ಕರ್ಕೊಂಡು ಬಂದಿದ್ದ, ನೀವು ಬಂದಿದ್ದ?
ಇಲ್ಲ, ನಾನೇ ಬಂದಿದ್ದು.
ಅದರಲ್ಲೂ ಇದೇ ಆಶ್ರಮ ಬೇಕು ಅಂತ ಬಂದಿದ್ಯಾ?
ಸೊ ಇದು ಆಶ್ರಮದ್ದು ಸುಮಾರು ಹತ್ರ ನಾನು ಕೇಳಿದ್ದೆ. ಆ್ಯಕ್ಚುಲಿ ನನಗೆ ಈ ಪ್ರಾಬ್ಲಮ್ ಜಾಸ್ತಿ ಆಗ್ತಾಯಿತ್ತು ವರ್ಕ್ ಮಾಡಬೇಕಾದ್ರೆ. ಇದು ಆದರೆ ವಾರಗಟ್ಟಲೆ ಮಲ್ಕೊಂಡ್ಬಿಡ್ತಾಯಿದ್ದಾರೆ ವರ್ಕ್ ಮಾಡಬೇಕಾದ್ರೆ. ಸೊ ಆ ಟೈಮಲ್ಲಿ ನೋಡ್ಕೊಳೋರು ಯಾರೂ ಇರಲಿಲ್ಲ. ಮನೆಯಿಂದ ಹೊರಗಡೆ ಬಂದು 10 ಇಯರ್ಸ್ ಆಗಿತ್ತು ಹತ್ತತ್ರ. ಆಪ್ರೇಷನ್ ಆಗಿ ನೆಕ್ಸ್ಟ್ ಎಲ್ಲ ಇದರಲ್ಲಿ ಅವ್ರು ಆವಾಗಲೇ ಅಸಹ್ಯ ಪಟ್ಕೊಳಕ್ಕೆ ಶುರು ಮಾಡಿದ್ರು, ಇವನಿಗೆಲ್ಲ ಸೇವೆ ಮಾಡಬೇಕು ಅಂತ.
ಹ್ಞೂ ಹ್ಞೂ.
ಹೆಂಡತಿ ಮಕ್ಕಳೆಲ್ಲ.
ಆಯ್ತು, ಹಾಂ, ಮದುವೆ ಆಗಿದೆ.
ಮದ್ವೆ ಆಗಿದೆ.
ಇವಾಗ
ದೊಡ್ಡ ದೊಡ್ಡ ಮಕ್ಳಿದ್ದಾರೆ.
ಮಗಳಿಗೆ ಮದುವೆ ಕೂಡ ಮೊಮ್ಮಕ್ಕಳಿದ್ದಾರೆ,
ಓ ಹೋ.
ಕಾಣಿಸೋದಿಲ್ಲಲ್ಲ ಸರ್, ಏನು
ಅವರು ಹೆಲ್ದಿಯಾಗಿದ್ದಾರೆ.
ಯಾವ ಊರು?
KR Pura.
KR Puram.
KR
ಈಗ ಫ್ಯಾಮಿಲಿ ಎಲ್ಲ ಚೆನ್ನಾಗಿದ್ದಾರೆ ಅವರು, ಹೆಂಡತಿ ಮಕ್ಕಳೆಲ್ಲ.
ಅಲ್ಲೇ ಇದ್ದಾರೆ, ಅವ್ರು ಚೆನ್ನಾಗಿದ್ದಾರೆ.
ಬರ್ತಾರ ಏನಾದ್ರು ಬಂದಿದ್ದಾರೆ?
ಇಲ್ಲ. ಈಗ ನಿಮ್ಗೆ ಎಷ್ಟು ವಯಸ್ಸು?
52 ಸರ್.
52 ಇಯರ್ಸ್.
ಏನಾದ್ರು ನಿಮ್ಮ ಮಗನಿಗೆ ಹೇಳಕ್ ಬಯಸ್ತೀರಾ ಈ ಮುಖಾಂತರ?
ಇಲ್ಲ.
ಇಂಟ್ರೆಸ್ಟ್ ಇಲ್ಲ ಅವ್ರಿಗೆ.
ಅವ್ರು ಏನು ಹೇಳ್ಕೋತಾರೆ ಈಗ ನಮ್ಮ ಅವ್ರ ತಂದೆ ಬಗ್ಗೆ ಏನು ಹೇಳ್ಕೋಬೋದು?
ಇಲ್ಲ, ನಾನು ಅವ್ರಿಗೆ ಕಾಂಟ್ಯಾಕ್ಟ್ ಮಿಸ್ ಆದಮೇಲೆ ಕೂಡ ಅವ್ರ ಬಗ್ಗೆ ನನಗೂ ಕ್ಯೂರಿಯಾಸಿಟಿ ಇಲ್ಲ, ಅವ್ರಿಗೂ ನನ್ನ ಮೇಲೆ ಕೂಡ ಕ್ಯೂರಿಯಾಸಿಟಿ ಇಲ್ಲ.
ಹಾಂ
ನನಗೆ ಕಾಂಟ್ಯಾಕ್ಟ್ ಇರೋದು ತಮ್ಮ ಒಬ್ಬನಿದ್ದಾನೆ ಅಷ್ಟೇ.
ಹಾಂ ಹಾಂ.
ಅವನೇ ಯಾವಾಗಾದರೂ ನೋಡ್ತಾನೆ ಅಷ್ಟೇ, ಮಾತಾಡೋದು ಅಷ್ಟೇ.
ಸರಿ ಸರ್.
ಕೂತ್ಕೊಳ್ಳಿ ಕೂತ್ಕೊಳ್ಳಿ.